ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲಾ ವೀಕ್ಷಕರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ ನಾನು ವರಮಹಾಲಕ್ಷ್ಮಿಗೆ ನೈವೇದ್ಯಕ್ಕೆ ಮಾಡ್ಕೊಳ್ಳುವಂತ 5 ರೆಸಿಪಿ ಮಾಡಿ ತೋರ್ಸದೀನಿ. ಇದನ್ನ ಸುಲಭವಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಮೊದಲು ನಾವು ಸ್ವೀಟ್ ಪೊಂಗಲ್ ಮಾಡೋಣ. ಸ್ವೀಟ್ ಪೊಂಗಲ್ ಮಾಡಕ ಅರ್ಧ ಕಪ್ ಹೆಸರು ಬೇಳೆ ಬೇಕು, ಅರ್ಧ ಕಪ್ ಅಕ್ಕಿ, 1 ಕಪ್ ಆಗುವಷ್ಟು ಬೆಲ್ಲ ತಗೊಂಡೆ ನಾನು. ನೀವು ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಒಂದೆರಡು ಏಲಕ್ಕಿ, ಒಂದ್ ಸ್ವಲ್ಪ ಕಾಯಿ ತುರಿ, ಡ್ರೈ ಫ್ರೂಟ್ಸ್ ನಮ್ ಗೋಡಂಬಿ ಬಾದಾಮಿ ತಗೊಂಡೇನು, ಒಂದ್ ಸ್ವಲ್ಪ ತುಪ್ಪ. ಈಗ ಮೊದಲು ನಾವು ಹೆಸರು ಬೇಳೆ ಹುರ್ಕೋಬೇಕು. ಇಲ್ಲ ನಾನು ಒಂದ್ ಕಡೆ ಕಾಯಿ ಹಾಕಿಟ್ಟಿದ್ದೇನು. ಈ ಹೆಸರು ಬೇಳೆ ಹಾಕ್ತೇನೆ ಇದ್ರಾಗ. ಈ ತರದ್ ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ನಾವ ಹುರ್ಕೋಬೇಕು ಇವತ್ನ. ಇದಕ್ಕೇನ್ ತುಪ್ಪ ಎಣ್ಣೆ ಏನು ಹಾಕೋದ್ ಬೇಡ, ಹಂಗ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇವ್ ನೋಡ್ರಿ ಹುರಿದವು. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇವತ್ತನ್ನ ತೆಗೆದು ಇಟ್ಕೋತೇನು. ಹುರಿದು ಹೆಸರು ಬೇಳೆನ ಕುಕ್ಕರ್ದಾಗ ಹಾಕಿದೇನೆ ನಾನು. ಇವ್ ಅಕ್ಕಿ ತಗೊಂಡಿದ್ದಿಲ್ಲ, ಇವತ್ನು ಒಂದೆರಡ್ ಸಲ ತೊಳ್ಕೊಂಡೇನು. ಈಗ ಇದ್ರಾಗ ಮಿಕ್ಸ್ ಮಾಡ್ತೇನು. ಅಕ್ಕಿ ಹೆಸರು ಬೇಳೆ ಎರಡು ಅರ್ಧ ಅರ್ಧ ಕಪ್ ತಗೊಂಡೇನು ನಾನು. ಈಗ ಇದಕ್ ನಾವು 2 ಕಪ್ ನೀರ್ ಹಾಕೋಬೇಕು. ಈಗ ಇದನ್ನ ಕುಕ್ಕರ್ ಲಿಡ್ ಹಾಕಿ 3 ಸಿಟಿ ಬರುವವರೆಗೆ ಕುದಿಸ್ಕೋಬೇಕು ನಾವ. ಇದ 3 ಸಿಟಿ ಆಗ್ಲಿ. ಈಗ ನಾವ ಡ್ರೈ ಫ್ರೂಟ್ಸ್ ಹುರ್ಕೊಳ್ಳೋನು. ಇಲ್ಲಿ ನಾನು ಒಂದ್ ಸ್ವಲ್ಪ ತುಪ್ಪ ಹಾಕದನು. ತುಪ್ಪ ಕಾದೈತಿ. ಈಗ ಗೋಡಂಬಿ ಹಾಕ್ತೇನೆ ನಾನು. ಒಂದ್ ಸ್ವಲ್ಪ ಹುರಿದ ಬಳಕ ಕಾಜು ಹಾಕಿ ಮಾಡ್ಕೊಳ್ಳೋಣ ನಾವ. ಈಗ ಇವು ಹುರಿದವು ತೆಗೆದು ಇಟ್ಕೋತೇನೆ ನಾನು. ಈಗ ಕಾಜು ಹುರಿತೇನೆ. ನೀವು ಬೇಕಂದ್ರೆ ಈ ತರ ಕಿಶ್ಮಿಶ್ ಬಿ ಹಾಕೋಬಹುದು. ಡ್ರೈ ಫ್ರೂಟ್ಸ್ ನಿಮಗೆ ಯಾವ್ದು ಇಷ್ಟ ಐತ್ಲೆ ಅದನ್ನ ಹಾಕಿ ಮಾಡ್ಕೋಬಹುದು. ಇವು ಹುರಿದವು ತೆಗೆದಿಟ್ಕೋತೇನೆ ನಾನು. ಭಾಳ ಕೆಂಪಾಗಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಈಗ ನಾವ ಬೆಲ್ಲ ಕರಗಿಸ್ಕೊಳ್ಳು. ಇದ್ರಾಗ 1 ಕಪ್ ನೀರ್ ಹಾಕ್ತೇನೆ ನಾನು. ಇದನ್ನೇನ್ ಪಾಕ ಅದು ಮಾಡ್ಕೊಳ್ಳೋದು ಬೇಡ, ನುಸ್ತ ಬೆಲ್ಲ ಕರಿಗಿರ ಸಾಕು. ಇದು ಕರಗ್ಲಿ. ಇದ ಬೆಲ್ಲ ಕರಗೈತಿ. ಈಗ ಇದನ್ನ ಸೋಸ್ಕೊಳ್ಳು. ಇದು ಕುಕ್ಕರ ತಣ್ಣಗಾಗೈತಿ. ಇದನ್ನ ತೆಗದ್ ನೋಡುನು. ಇದ್ ನೋಡ್ರಿ ಕರೆಕ್ಟ್ ಆಗಿ ಕುದ್ದೈತಿ. ಇದನ್ನ ನಾವ ಈ ಬೆಲ್ಲದ ಪಾಕ್ ಮಾಡಿ ಸೋಸ್ಕೊಂಡಿವಲ್ಲ, ಈ ಬೆಲ್ಲದ ಪಾಕ್ ಸೋಸ್ಕೊಂಡಿವಲ್ಲ, ಇದ್ರಾಗ ಇದನ್ನ ಅನ್ನ ತಕ್ಕೊಳ್ಳು. ಈಗ ಇದನ್ನ ಎಲ್ಲ ಹಾಕಿ ಮಿಕ್ಸ್ ಮಾಡ್ರಿ ಚಲೋದಂಗ. ಇನ್ನೊಂದ್ 2 ನಿಮಿಷ ಕುದಿಸ್ಕೋಬೇಕು ಇದನ್ನ. ಈಗ ಇಲ್ಲಿ ಕಾಯಿ ತುರಿ ಮಿಕ್ಸ್ ಮಾಡದ ನಾನು.
ತುರಿದು ಇಟ್ಕೊಂಡಿರೋದ 1 ಚಮಚ ಆಗುವಷ್ಟ ಕಾಯಿ ತುರಿ ಮಿಕ್ಸ್ ಮಾಡ್ಕೊಂಡ್ ನಾನು. ಸಣ್ಣ ಉರಿಯಲ್ಲಿಟ್ಟ ಒಂದ್ 2-3 ನಿಮಿಷ ಕುದಿಸ್ಕೋಬೇಕು ಇದನ್ನ. ಈಗ ನೋಡ್ರಿ, ಇದ ಚಲೋದಂಗ ಅನ್ನ ಕುದ್ದೈತಿ. ಈಗ ಏಲಕ್ಕಿ ಪೌಡರ್ ಮಿಕ್ಸ್ ಮಾಡ್ತಾನು. ಈಗ ಗೋಡಂಬಿ ಬಾದಾಮಿ ಹುರಿದು ಇಟ್ಕೊಂಡಿದ್ದಿಲ್ಲ, ಇದನ್ನು ಈಗ ಮಿಕ್ಸ್ ಮಾಡ್ತಾನು. ಎಲ್ಲಾನು ನೀವು ಚಲೋದಂಗ ಮಿಕ್ಸ್ ಮಾಡ್ರಿ. ಈಗ ಇದ್ ನಮ್ ನೈವೇದ್ಯದ ಸಿಹಿ ಪೊಂಗಲ ರೆಡಿ ಆಗೈತಿ. ಬಂದ್ ಮಾಡ್ತಾನ ನಾ ಗ್ಯಾಸ. ಎರಡನೇ ಸ್ವೀಟು ರವೆಯಿಂದ ಮಾಡ್ಕೊಳ್ಳೋದನ್ನ, ಇದನ್ನ ಸಜ್ಜಿಗೆ ಅಂತಾನು ಹೇಳ್ತಾರು. ಡ್ರೈ ಫ್ರೂಟ್ಸ್ ಹುರ್ಕೊಂಡಿವಲ್ಲ, ಅದ ಕಡೆದಾಗ ರವೆ ಹಾಕದನ್ನ. ನಾ ಇಲ್ಲಿ 1 ಕಪ್ ರವೆ ತಗೊಂಡನು. ಸಣ್ಣ ರವೆ ಇರ್ತೈತಲ್ಲ, ಅದನ್ನ ತಗೊಂಡ್ ಮಾಡ್ಕೊಳ್ಳೋದನ್ನ ನಾನು. ತುಪ್ಪದಾಗ ಇದನ್ನ ರವೆ ಚಲೋದಂಗ ಹುರ್ಕೋಬೇಕು. ಈ ಸ್ವೀಟ್ ವರಮಹಾಲಕ್ಷ್ಮಿ ಪೂಜಾಕ ನೈವೇದ್ಯಕ್ಕ ಎಲ್ಲಾರು ಮಾಡ್ಕೋತಾರು. ಮತ್ತ ಇದನ್ನ ಮಾಡ್ಕೊಳ್ಳೋದು ತುಂಬಾ ಸುಲಭ. ಒಂದ್ 5 ನಿಮಿಷನಾಗ ನಾವ ಮಾಡ್ಕೋಬಹುದು. ಇದ್ ನೋಡ್ರಿ, ರವಾನ ಚಲೋದಂಗ ಹುರದೈತಿ. ಈಗ ಇಲ್ಲಿ ಹಾಲ್ ಮಿಕ್ಸ್ ಮಾಡ್ತೇನೆ ನಾನು. ನಾ ಇಲ್ಲಿ 1 ಕಪ್ ರವಾ ತಗೊಂಡೇನು, 2 ಕಪ್ ಹಾಲ್ ಮಿಕ್ಸ್ ಮಾಡದನು. ಇವು ಹಾಲ ಕಾದ್ದು ಅದಾವು. ನೀವು ಬೇಕಂದ್ರೆ 1 ಕಪ್ ಹಾಲ 1 ಕಪ್ ನೀರ್ ಬಿ ಹಾಕಿ ಮಾಡ್ಕೋಬಹುದು. ನೈವೇದ್ಯಕ್ಕ ಇದನ್ನೆಲ್ಲಾರು ಹಾಲಕ್ಕೆ ಮಾಡ್ಕೋತಾರು. ಈಗ ಇಲ್ಲಿ ಸಕ್ರಿ ಮಿಕ್ಸ್ ಮಾಡ್ಬೇಕು. ನಾ 1 ಕಪ್ ರವೆಕ 3/4 ಕಪ್ ಆಗುವಷ್ಟ ಸಕ್ರಿ ಮಿಕ್ಸ್ ಮಾಡ್ಕೊಳ್ಳೋದೇನು. ನೀವು ಸ್ವೀಟ್ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಎಲ್ಲ ಬಿ ಚಲೋದಂಗ ಮಿಕ್ಸ್ ಮಾಡ್ರಿ. ಇದ್ ನೋಡ್ರಿ, ಸಕ್ಕರೆ ಎಲ್ಲ ಮಿಕ್ಸ್ ಆಗೈತಿ. ಈಗ ಇಲ್ಲಿ ಏಲಕ್ಕಿ ಪೌಡರ್ ಮಿಕ್ಸ್ ಮಾಡ್ತೇನೆ ನಾನು. ಈಗ ಡ್ರೈ ಫ್ರೂಟ್ಸ್ ಹುರಿದು ಇಟ್ಕೊಂಡಿರ್ತೀವಲ್ಲ, ಅವತ್ನು ಮಿಕ್ಸ್ ಮಾಡ್ತೇನೆ. ಈಗ ನೋಡ್ರಿ, ನಮ್ದು ಎರಡನೇ ಸ್ವೀಟ್ ಬಿ ರೆಡಿ ಆಯ್ತು. ಈಗ 2 ಸ್ವೀಟ್ ನೈವೇದ್ಯ ಮಾಡ್ಕೊಂಡು ಈಗ ನಾವ ಅನ್ನದ್ ಮಾಡ್ಕೊಳ್ಳೋನು ಲೆಮನ್ ರೈಸ. ಇಲ್ಲ ನಾ ಕಡೆ ಕಾಯಕ್ ಇಟ್ಟಿದನು. ಇದ್ರಾಗ 2 ಚಮಚ ಆಗುವಷ್ಟ ಎಣ್ಣೆ ಹಾಕೋಬೇಕು. ಎಣ್ಣೆ ಕಾಯ್ಲಿ, ಎಣ್ಣೆ ಕಾದೈತಿ. ಒಂದ್ ಅರ್ಧ ಚಮಚ ಸಾಸ್ಮಿ ಹಾಕ್ತಾನು. ಒಂದ್ ಅರ್ಧ ಚಮಚ ಆಗುವಷ್ಟು ಕಡ್ಲಿ ಬೇಳೆ, ಒಂದ್ ಅರ್ಧ ಚಮಚ ಆಗುವಷ್ಟು ಉದ್ದಿನ ಬೇಳೆ. ಸಣ್ಣ ಉರಿಯಲ್ಲಿಟ್ಟ ಇವತ್ತನ್ನ ಫ್ರೈ ಮಾಡ್ಕೋರಿ. ಒಂದ್ ಸ್ವಲ್ಪ ಶೇಂಗಾ ಕಾಳು ಹಾಕ್ತಾನು. ನೀವು ಬೇಕಂದ್ರೆ ಇಲ್ಲಿ ಕಾಜು ಬಿ ಹಾಕೋಬಹುದು. ಇವ್ ನೋಡ್ರಿ ಹುರಿದಾವು. ಈಗ ಇಲ್ಲಿ ಹಸಿಮೆಣಸಿನ್ಕಾಯಿ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ತೇನೆ ನಾನು. ಖಾರಕ್ಕ ನಿಮಗೆ ಎಷ್ಟ್ ಬೇಕು ನೋಡಿ ಹಾಕೋರಿ. ಒಂದ್ ಸ್ವಲ್ಪ ಕರಿಬೇವ, ಒಂದ್ ಸ್ವಲ್ಪ ಉಪ್ಪ. ಅನ್ನ ನೀವ ಎಟ್ ಮಾಡ್ಕೊಳ್ಳೋದಿರ್ ನೋಡಿ ಉಪ್ಪು ಹಾಕೋರಿ. ಅನ್ನದಾಗು ಮೊದಲು ಉಪ್ಪು ಹಾಕಿರ್ತೇವ ನಾವ. ಒಂದ್ ಸ್ವಲ್ಪ ಅರಿಶಿನ ಪುಡಿ. ಇಲ್ಲಿ ನಾವ್ ಒಂದ್ 2 ಲಿಂಬೆ ಹಣ್ಣಿಂದ ರಸ ತೆಗೆದು ಇಟ್ಕೊಂಡೇನು, ಇದನ್ನ ಮಿಕ್ಸ್ ಮಾಡ್ತೇನೆ ಈಗ. ಇದೊಂದ್ ಸ್ವಲ್ಪ ಕುದೀಲಿ. ನೀವು ಬೇಕಂದ್ರ ಒಂದ್ ಸ್ವಲ್ಪ ಬೆಲ್ಲ ಬಿ ಮಿಕ್ಸ್ ಮಾಡ್ಕೋಬಹುದು. ನಾ ಬೆಲ್ಲ ಮಿಕ್ಸ್ ಮಾಡಂಗಿಲ್ಲ. ಹುಳಿ ನಿಮ್ಗ ಎಷ್ಟ್ ಬೇಕು ನೋಡಿ ಹಾಕೋಬಹುದು, ಹೆಚ್ಚ ಕಡಿಮೆ ಮಾಡ್ಕೋಬಹುದು. ನಾವ ನೈವೇದ್ಯಕ್ಕೆ ಮಾಡ್ಕೊಳ್ಳೋದೇವು, ಅದಕ್ಕಾಗಿ ಈರುಳ್ಳಿ ಬೆಳ್ಳುಳ್ಳಿ ಏನು ಮಿಕ್ಸ್ ಮಾಡಂಗಿಲ್ಲ. ನೀವು ಖುಲ್ಲಾ ಟೈಮ್ ಯಾವಾಗ್ರ ಮಾಡ್ಕೊಳ್ಳೋದಿರಿ ಅಂದ್ರ ಬೇಕಂದ್ರ ನಿಮಗ್ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡ್ಕೋಬಹುದು. ಈಗ ಮೊದಲನ ಅನ್ನ ಮಾಡಿ ಇಟ್ಕೊಂಡೇನು, ಮಿಕ್ಸ್ ಮಾಡ್ತೇನೆ ಇದ್ರಾಗ. ಅನ್ನ ಹಾಕಿ ಮಿಕ್ಸ್ ಮಾಡ್ರಿ. ಇದ್ ನೋಡ್ರಿ ಚಲೋದಂಗ್ ಮಿಕ್ಸ್ ಆಗೈತಿ. ನಮ್ದ ಮೂರನೇ ನೈವೇದ್ಯ ಬಿ ರೆಡಿ ಆತು. ಗ್ಯಾಸ್ ಬಂದ್ ಮಾಡ್ತೇನೆ ನಾ ಈಗ. ನಾಲ್ಕನೇ ನೈವೇದ್ಯ ನಾನು ಪುಳಿಯೋಗರೆ ಮಾಡೋದೇನು. ಇಲ್ಲಿ ಒಂದ್ ಕಡೆ ಕಾಯಕಿಟ್ಟಿದ್ದೇನು, ಎಣ್ಣೆ ಹಾಕ್ತೇನೆ ಈಗ. ಸಣ್ಣ ಚಮಚಲಿ ಒಂದ್ 2 ಚಮಚ ಆಗುವಷ್ಟ ಎಣ್ಣೆ ಹಾಕ್ರಿ. ಎಣ್ಣೆ ಕಾದೈತಿ, ಒಂದ್ ಅರ್ಧ ಚಮಚ ಆಗುವಷ್ಟ ಸಾಸ್ಮಿ ಹಾಕ್ತೇನು. ಒಂದ್ ಸ್ವಲ್ಪ ಶೇಂಗಾ ಕಾಳು ಹಾಕಿದ್ದೇನೆ ನಾನು. ಶೇಂಗಾ ಕಾಳ ನಿಮಗೆ ಎಷ್ಟ್ ಬೇಕಷ್ಟು ಹಾಕೋಬಹುದು. ಒಂದ್ ಸ್ವಲ್ಪ ಕರಿಬೇವ, ಇಲ್ಲಿ ನಾನು ಒಂದ್ ಲಿಂಬೆ ಹಣ್ಣಿನ ಗಾತ್ರದಷ್ಟ ಹುಣಸೆ ಹಣ್ಣ ನೆನೆ ಹಾಕೊಂಡೇನು. ಈ ತರದ ರಸ ತೆಗೆದು ಹಾಕ್ತೇನೆ ಈಗ. ಒಂದ್ ಸ್ಪೂನ್ ಆಗುವಷ್ಟು ಬೆಲ್ಲ, ಒಂದ್ ಸ್ವಲ್ಪ ಅರಿಶಿನ ಪುಡಿ ಎಲ್ಲಾನು ಹಾಕಿ ಚಲೋದಂಗ್ ಮಿಕ್ಸ್ ಮಾಡ್ರಿ. ಒಂದ್ ಸ್ವಲ್ಪ ಉಪ್ಪ, ಒಂದ್ ಅರ್ಧ ಚಮಚ ಆಗುವಷ್ಟು ಉಪ್ಪು ಹಾಕೋದನ್ನ ನಾನು. ಅನ್ನದಾಗು ನಾವು ಮೊದಲು ಹಾಕೊಂಡಿರ್ತೇವು. ಇದು ಕುದಿಲಿ ಒಂದ್ ಸ್ವಲ್ಪ. ನಾ ಇಲ್ಲಿ ಒಂದ್ 2 ಚಮಚ ಆಗುವಷ್ಟ ಪುಳಿಯೋಗರೆ ಪೌಡ್ರ್ ಹಾಕದೇನು. ಪುಳಿಯೋಗರೆ ಪೌಡ್ರ ನಾ ಮನೆಯಲ್ಲೇ ಮಾಡಿ ಇಟ್ಕೊಂಡೇನು, ಅದನ್ನ ಮಿಕ್ಸ್ ಮಾಡ್ಕೊಳತೇನು. ನೀವು ಬೇಕಂದ್ರ ಹೊರಗಡೆಯಿಂದ ಕೊಂಡ್ತಂದ್ ಬಿ ಮಾಡ್ಕೋಬಹುದು. ಇದ ಒಂದ್ ಸ್ವಲ್ಪ ಕುದಿಲಿ. ಇದ್ ನೋಡ್ರಿ ಕುದ್ದಿ ಈ ತರ ಗಟ್ಟಿ ಆಗೈತಿ. ಈಗ ಇಲ್ಲಿ ನಾನು ಒಂದ್ ಚಮಚ ಆಗುವಷ್ಟ ಕಾಯಿ ತುರಿ ಮಿಕ್ಸ್ ಮಾಡೋದೇನು. ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಹಾಗೇನು ಮಾಡ್ಕೋಬಹುದು. ಈಗ ಇದ ಮಿಕ್ಸ್ ಆಗೈತಿ. ಇಲ್ಲಿ ನಾವ ಅನ್ನ ಮಿಕ್ಸ್ ಮಾಡ್ಕೊಳ್ಳೋನು. ಅನ್ನನ ಮೊದಲ ಮಾಡಿ ಇಟ್ಕೊಂಡೆ ಅನ್ನನ. ಇದನ್ನ ಚಲೋದಂಗ್ ಮಿಕ್ಸ್ ಮಾಡ್ರಿ. ನಮ್ಮದ ನಾಲ್ಕನೇ ನೈವೇದ್ಯ ಬಿ ರೆಡಿ ಆಯ್ತು. ಇದ್ರಾಗ ನೀವು ಬೇಕಂದ್ರ ಕೊತ್ತಂಬರಿ ಸೊಪ್ಪು ಬಿ ಮಿಕ್ಸ್ ಮಾಡ್ಕೋಬಹುದು. ಇದ್ ನೋಡ್ರಿ ರೆಡಿ ಆಗೈತಿ ಈಗ. ಐದನೇದಾಗಿ ಮೊಸರನ್ನ ಮಾಡ್ಕೊಳ್ಳೋಣ ನಾವ. ಮೊಸರನ್ನ ಮಾಡ್ಕೊಳಕ ಮೊದಲು ಒಗ್ಗರಣೆ ಮಾಡ್ಕೊಳ್ಳೋನು. ಈಗ ಒಂದ್ ಕಡೆದಾಗ ಒಂದ್ ಚಮಚ ಆಗುವಷ್ಟ ಎಣ್ಣೆ ಹಾಕ್ತೇನೆ ನಾನು. ಒಗ್ಗರಣೆ ಮಾಡ್ಕೊಳಕ ಎಣ್ಣೆ ಕಾಯಕ್ಕೆ ಇಟ್ಟಿದ್ದಾನು. ಇದ್ರಾಗ ಸಾಸ್ವೆ ಹಾಕ್ತಾನು.
ಜೀರಿಗೆ, ಒಂದ್ ಸ್ವಲ್ಪ ಕಡ್ಲಿಬೇಳೆ, ಒಂದ್ ಸ್ವಲ್ಪ ಉದ್ದಿನ ಬೇಳೆ, ಇವು ಒಂದ್ ಸ್ವಲ್ಪ ಫ್ರೈ ಆಗ್ಬೇಕು. ಒಂದೆರಡು ಹಸಿಮೆಣಸಿನ್ಕಾಯಿ ಉದ್ದಾಗಿ ಕಟ್ ಮಾಡಿ ಇಟ್ಕೊಂಡನು, ಅವತ್ನ ಹಾಕ್ತಾನು. ಕರಿಬೇವ, ಇದಾಗೈತಿ, ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಅನ್ನ ನಾನು ಮೊದಲ ಮಾಡಿದೇನು, ಇದ ತಣ್ಣಗಾಗೈತಿ. ಈಗ ಇದನ್ನೊಂದ್ ಸ್ವಲ್ಪ ಸ್ಪೂನ್ಲೆ ಒಡ್ಕೋರಿ. ಹಿಂಗ ಅನ್ನ ಒಂದ್ ಸ್ವಲ್ಪ ಮಿದು ಮಾಡಿ ಮಾಡ್ಕೋರಿ. ಮೊಸರನ್ಕ ಅನ್ನ ಮಿದುವಿದ್ರ ಚಲೋ ಆಗ್ತೈತಿ. ಈಗ ಇದ್ರಾಗ ಮೊಸರ ಮಿಕ್ಸ್ ಮಾಡ್ತೇನೆ ನಾನು. ಒಂದ್ ಅರ್ಧ ಕಪ್ ಆಗುವಷ್ಟ ಮೊಸರ ಹಾಕದನು. ನಾ ಇಲ್ಲಿ ಒಂದ್ ಅರ್ಧ ಕಪ್ ಆಗುವಷ್ಟು ಮೊಸರ, ಒಂದ್ ಸ್ವಲ್ಪ ಹಾಲ ಮಿಕ್ಸ್ ಮಾಡದೇನು. ನೀವು ಬೇಕಂದ್ರ ಬರೀ ಮೊಸರ ಅಷ್ಟ ಬಿ ಹಾಕಿ ಮಾಡ್ಕೋಬಹುದು. ಹಾಲು ಮಿಕ್ಸ್ ಮಾಡೋದ್ರಿಂದ ನಾವು ಮಾಡಿ ಸಂಜಿತನ ಇಟ್ರ ಬಿ ಇದ ಗಟ್ಟಿ ಆಗುದಿಲ್ಲ, ಮತ್ತ ಹುಳಿನೂ ಬರೋದಿಲ್ಲ. ಅದಕ್ಕಾಗಿ ಒಂದ್ ಸ್ವಲ್ಪ ಹಾಲ ಒಂದ್ ಸ್ವಲ್ಪ ಮೊಸರ ಹಾಕದನ್ನ ನಾನು. ನೀವು ಬೇಕಂದ್ರ ಪೂರಾ ಮೊಸರ ಅಷ್ಟ ಹಾಕಿ ಬಿ ಮಾಡ್ಕೋಬಹುದು. ಈಗ ಒಂದ್ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ತೇನು. ಎಲ್ಲ ಬಿ ಚಲೋದಂಗ ಮಿಕ್ಸ್ ಮಾಡ್ರಿ. ಈಗ ಇದ ಮಿಕ್ಸ್ ಆಗೈತಿ. ಇದ್ರಾಗ ನಾವ್ ಒಂದ್ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡದನು. ಈಗ ಇದು ಒಗ್ಗರಣೆ ಮಾಡ್ಕೊಂಡೇವಲ್ಲ, ಇದನ್ನು ಈ ತರ ಮಿಕ್ಸ್ ಮಾಡ್ತೇನು. ಒಗ್ಗರಣೆ ಬಿ ಹಾಕಿ ಚಲೋದಂಗ ಮಿಕ್ಸ್ ಮಾಡ್ರಿ. ಒಗ್ಗರಣೆ ಮಾಡ್ಕೊಂಡಿದ್ದು ಅದನ್ನ ಮತ್ತ ಒಂದ್ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಹಾಕಿದ್ದೇನೆ ಇದ್ರಾಗ. ಇದ್ ನೋಡ್ರಿ, ನಮ್ಮದ ಐದನೇದ್ ಪ್ರಸಾದ್ ಬಿ ರೆಡಿ ಆಗೈತಿ.
ನೋಡ್ರಿ, ವರಮಹಾಲಕ್ಷ್ಮಿ ನೈವೇದ್ಯಕ್ಕೆ ಮಾಡ್ಕೊಳ್ಳುವಂತ 5 ರೆಸಿಪಿಗಳನ್ನ ಮಾಡಿ ತೋರಿಸಿದೇನಿ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.